ರಷ್ಯಾ ಅಧ್ಯಕ್ಷ Vladimir Putin ಅವರು ಭಾರತಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇಡೀ ಜಗತ್ತೇ ಈಗ ಭಾರತದ ಕಡೆ ನೋಡ್ತಾ ಇದೆ. ಈ ಸಂದರ್ಭದಲ್ಲಿ ಪುಟಿನ್ಗೆ ಒದಗಿಸಲಾಗ್ತಾ ಇರೋ ಭದ್ರತಾ ಕ್ರಮಗಳು ಈಗ ಹೆಚ್ಚು ಗಮನ ಸೆಳೀತಾ ಇವೆ. ಅದರಲ್ಲೂ ಬಹಳ ಮುಖ್ಯವಾಗಿ ರಷ್ಯಾ ಅಧ್ಯಕ್ಷರ ಮಲಮೂತ್ರವನ್ನ ಸಾಗಿಸುವುದಕ್ಕೆ ಉದ್ದೇಶಿಸಲಾದ ಪ್ರೋಟೋಕಾಲ್ ಎಲ್ರಿಗೂ ಆಶ್ಚರ್ಯ ಉಂಟು ಮಾಡ್ತಾ ಇದೆ. ಎರಡು ದಿನಗಳ ಭಾರತ ಪ್ರವಾಸದಲ್ಲಿರೋ ಪುಟಿನ್ ಮಾಸ್ಕೋದಿಂದ ಪಾಲಂ ವಿಮಾನ ನಿಲ್ದಾಣಕ್ಕೆ ಬಂದರು. ಖುದ್ದು ಪ್ರಧಾನಿ ನರೇಂದ್ರ ಮೋದಿಯವರೇ ವಿಮಾನ ನಿಲ್ದಾಣಕ್ಕೆ ಹೋಗಿ ಪುಟಿನ್ ಅವರನ್ನ ಆತ್ಮೀಯವಾಗಿ welcome ಮಾಡಿದ್ರು. ನಂತರ ಒಂದೇ ಕಾರ್ನಲ್ಲಿ ಮೋದಿಯವರ ನಿವಾಸಕ್ಕೆ ಹೋದ್ರು. ಆದರೆ ನಾಯಕರು ಪ್ರಯಾಣಿಸಿದ ಕಾರು ಪ್ರಧಾನಿ ಮೋದಿ ಅವರದ್ದು. ಪುಟಿನ್ ಅವರ ಭದ್ರತಾ ಪ್ರೋಟೋಕಾಲ್ಗಳಿಗೆ ಅನುಗುಣವಾಗುವಂತೆ ನಿರ್ಮಿಸಲಾಗಿರೋ ಕಾರದು. ಇನ್ನು ಪುಟಿನ್ ಬಂದಂತಹ ಫ್ಲೈಯಿಂಗ್ ಕ್ರೆಮ್ಲಿನ್ ವಿಶ್ವದಲ್ಲೇ ಅತಿ ಹೆಚ್ಚು ಟ್ರ್ಯಾಕ್ ಮಾಡಲಾದ ವಿಮಾನ ಅಂತ ಹೇಳಲಾಗಿದೆ. ಜೊತೆಗೆ ಇದಕ್ಕೆ ಹಾರೋ ಕೋಟೆ ಅಂತಾನೆ ಕರೆಯಲಾಗುತ್ತೆ. ಪುಟಿನ್ ವಿದೇಶ ಪ್ರವಾಸ ಕೈಗೊಳ್ಳೋದು ತುಂಬಾ ಕಮ್ಮಿ. ಆದರೂ ಅವರು ವಿದೇಶಿ ಪ್ರವಾಸ ಕೈಗೊಂಡ್ರೆ ಈ ಹಾರೋ ಕೋಟೆಯನ್ನ ತಮ್ಮೊಂದಿಗೆ ತರ್ತಾರೆ. ಪುಟಿನ್ ಅವರು ಎಲ್ಲೇ ವಿದೇಶಿ ಪ್ರವಾಸವನ್ನ ಕೈಗೊಂಡ್ರೂ ತಮ್ಮ ಹಿಂದೆ ಒಂದು ಸೇನೆಯೇ ಪ್ರಯಾಣ ಮಾಡಿಬಿಡುತ್ತೆ. ಪುಟಿನ್ ವಿದೇಶಗಳಿಗೆ ಪ್ರಯಾಣ ಮಾಡೋದಕ್ಕೆ ಆರಸ್ ಸೆನಾಟ್ ಶಸ್ತ್ರಸಜ್ಜಿತ ಲಿಮೋಸಿನ್ ಹಾಗೆ ಅವರ ಹೆಚ್ಚು ಕಸ್ಟಮೈಸ್ ಮಾಡಿದ ಅಧ್ಯಕ್ಷೀಯ ವಿಮಾನ Ilyushin I L ninety six three hundred P ಯುನಲ್ಲಿ ಪ್ರಯಾಣ ಮಾಡ್ತಾರೆ. ಇದನ್ನ ಹಾರೋ ಕ್ರೆಮ್ಲಿನ್ ಅಂತ ಕರೀತಾರೆ. ಈ I L ninety six three hundred ವಿಮಾನದ ಮಾರ್ಪಡಿಸಿದ ಆವೃತ್ತಿಯಾಗಿದ್ದು, ಇದು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಇಲ್ಯೂಷಿನ್ ಡಿಸೈನ್ ಬ್ಯೂರೋ ಅಭಿವೃದ್ಧಿಪಡಿಸಿರೋ ದೀರ್ಘ ಶ್ರೇಣಿಯ ನಾಲ್ಕು ಎಂಜಿನ್ಗಳ ರಷ್ಯಾದ ವಿಮಾನ. ಇದು ಮೊದಲು ಸೆಪ್ಟೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ತನ್ನ ಮೊದಲ ಹಾರಾಟ ನಡೆಸಿತ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಆರಂಭದಲ್ಲಿ ರಷ್ಯಾ ಅಧ್ಯಕ್ಷರ ಸೇವೆಗೆ ಪ್ರವೇಶ ಕೊಟ್ಟಿತ್ತು. ಇನ್ನು ಪುಟಿನ್ ಅವರಿಗೆ ನೀಡಲಾಗುವ ಆಹಾರವನ್ನ ಸೇವನೆಗೂ ಮುಂಚೆ ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡೇ ಕೊಡಲಾಗುತ್ತೆ. ಇದಕ್ಕಾಗಿ ಪುಟಿನ್ ಮೊಬೈಲ್ ಆಹಾರ ಪ್ರಯೋಗಾಲಯವನ್ನೇ ತನ್ನೊಂದಿಗೆ ತಂದಿದ್ದಾರೆ. ಜೊತೆಗೆ ಪುಟಿನ್ ಅವರ ಮಲ ಮೂತ್ರ ವಿಸರ್ಜನೆಗೂ ಕೂಡ ಅತ್ಯಂತ ಭದ್ರತಾ ವ್ಯವಸ್ಥೆಯನ್ನ ಕೈಗೊಳ್ಳಲಾಗಿದೆ. ಅವರ ಮಲ ಮೂತ್ರ ವಿಸರ್ಜನೆಯನ್ನ ಸೂಟ್ ಕೇಸ್ನಲ್ಲಿ ಸಾಗಿಸಲಾಗುತ್ತೆ. ಯಾಕಂದ್ರೆ ಅವುಗಳ ಪರೀಕ್ಷೆಗಳಿಂದ ಪುಟಿನ್ ಅವರ ಆರೋಗ್ಯದ ಬಗ್ಗೆ ಮಾಹಿತಿ ಸೋರಿಕೆಯಾಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಪುಟಿನ್ ತಮ್ಮ ಆರೋಗ್ಯದ ಮಾಹಿತಿಯನ್ನ ಬಚ್ಚಿಡೋದಕ್ಕೆ ಇಂತಹ ಕಟ್ಟುನಿಟ್ಟಿನ ಪ್ರೋಟೋಕಾಲ್ಗಳನ್ನ ಅನುಸರಿಸ್ತಾರೆ. ಪುಟಿನ್ ಇಂತಹ ಕಟ್ಟುನಿಟ್ಟಿನ ಭದ್ರತಾ ಪ್ರೋಟೋಕಾಲ್ಗಳನ್ನ ಎರಡು ಸಾವಿರದ ಇಸ್ವಿಯಲ್ಲೇ ಅನುಸರಿಸೋದಕ್ಕೆ ಶುರು ಮಾಡಿದ್ರು. ಅವರೆಲ್ಲೇ ಪ್ರಯಾಣ ಮಾಡಿದ್ರೂ ಅಲ್ಲಿನ ಪಾತ್ರೆ, ಸ್ಥಳೀಯ ನೀರಿನ ಸೇವನೆಯನ್ನ ತಪ್ಪಿಸ್ತಾರೆ. ಅವರ ವೈಯಕ್ತಿಕ ಭದ್ರತಾ ತಂಡ ಪುಟಿನ್ ಪ್ರಯಾಣ ಮಾಡಿದಾಗಲೆಲ್ಲ ರಷ್ಯಾದಿಂದ ಬಾಟಲ್ ನೀರು, ನೈರ್ಮಲ್ಯ ಕಿಟ್ಗಳು ಹಾಗೆ ವೈದ್ಯಕೀಯ ತಜ್ಞರನ್ನು ಕೂಡ ಸಾಗಿಸುತ್ತೆ. ಒಂದಷ್ಟು ವರದಿಗಳ ಪ್ರಕಾರ ಯಾವುದೇ ವಿದೇಶಿಯರು ಅವರ ಮಲವನ್ನ ಪರೀಕ್ಷಿಸೋದನ್ನ ತಪ್ಪಿಸೋದಕ್ಕೆ ಈ ತ್ಯಾಜ್ಯವನ್ನ ರಷ್ಯಾಕ್ಕೆ ವಾಪಸ್ ತೆಗೆದುಕೊಂಡು ಹೋಗಲಾಗುತ್ತೆ. ಇದು ಪುಟಿನ್ ಅವರ ಭದ್ರತಾ ವಿವರದ ಪ್ರಮುಖ ಮುಖ್ಯಾಂಶಗಳಲ್ಲಿ ಒಂದು ಅಂತ ವರದಿಯಾಗಿದೆ. ಮಾನವನ ಮಲವನ್ನ ಬಹಳ ಹಿಂದಿನಿಂದ ಗುಪ್ತಚರ ಆಸ್ತಿ ಅಂತ ಪರಿಗಣಿಸಲಾಗಿದೆ.